ಆಗದು ಎಂದು ಕೈಕಟ್ಟಿ ಕುಳಿತ ಸಾಗುವ ಕೆಲಸವು ಮುಂದೆ, ಸಾಗುವ ಕೆಲಸವು ಮುಂದೆ. ಆಗದು ಎಂದು ಆಗದು ಎಂದು ಕೈಕಟ್ಟಿ ಕುಳಿತ ಸಾಗುವ ಕೆಲಸವು ಮುಂದೆ, ಸಾಗುವ ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವೇ ಒಂದು, ಮನಸೊಂದಿದ್ದರೆ ಮಾರ್ಗವೇ ಒಂದು. ಬೇಸರ ಇರಬೇಕಣ್ಣ, ಕೆಚ್ಚದೆ ಇರಬೇಕಣ್ಣ, ಕೆಚ್ಚದೆ ಇರಬೇಕಣ್ಣ. ಆಗದು ಎಂದು ಕೈ ಕಟ್ಟಿ ಕುಳಿತ ಸಾಗುವ ಕೆಲಸವು ಮುಂದೆ, ಸಾಗುವ ಕೆಲಸವು ಮುಂದೆ. ವಾ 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 ವಾ, ಏನ್ ಚಂದ ಸುಖ ಐತ್ರಿ ಈ ಹೊಲ್ದಾಗ ಕೆಲ್ಸ ಮಾಡೋದು. ಕಾಕಿ ಚೆನ್ನ ಹಾಕಿ ಒಂದಿನನು ನಾಲ್ಕ್ ಮಂದಿಗೆ ಊಟಕ್ಕೆ ಹಾಕ್ಲಿಲ್ರಿ. ಈಗ ರೈತ ಆದ್ ಕೂಡ್ಲೇನ ದಿನಕ್ಕ ಆರ್ ಮಂದಿಗೆ ಊಟಕ್ಕೆ ಹಾಕ್ತಾನ್ರಿ. ಆ ಚಂದ್ರಕಾಂತಪ್ಪನವ್ರ ಹೊಲ್ದಾಗ ಕೆಂಚಿಗೆ ತಾಳಿನ ಕಟ್ಟೇ ಬಿಡ್ತೇನ್ರಿ ಇವತ್ತ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ತಾರೆಯು ತಂದ ಚಂದನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಕ್ಕು ಹಾಸಿಗೆ ಕನಸು ಈ ನನ್ನ ಗಂಧದ ಕೂಗೆಂದಿತು. ಆ ದಿಕ್ಕು ಹಾಸಿಗೆ ಕನಸು ಇದು, ಈ ನನ್ನ ಗಂಧದ ಕೂಗೆಂದಿತು.
ಬಂದಾಳು ಬಂದಾಳು ಬಿಂಕದ ಸಿಂಗಾರಿ, ತಂದಾಳು ತಂದಾಳು ಚಂದಿರ ಚಕೋರಿ. ಬಂದಾಳು ಬಂದಾಳು ಬಿಂಕದ ಸಿಂಗಾರಿ, ತಂದಾಳು ತಂದಾಳು ಚಂದಿರ ಚಕೋರಿ.
ಕಾಸಿಲ್ಲದ ಪ್ರೀತಿ ತಾಸಿಗಿಲ್ಲದಾದು, ಕಾಸಿಲ್ಲದ ಪ್ರೀತಿ ತಾಸಿಗಿಲ್ಲದಾದು, ಮನಸ್ಸಿಲ್ಲದ ಮಂದಿಯಾಗ ಲವ್ ಯಾಕ ಮಾಡಿ, ಮನಸ್ಸಿಲ್ಲದ ಮಂದಿಯಾಗ ಲವ್ ಯಾಕ ಮಾಡಿ. और इस दिल में क्या रखा है, और इस दिल में क्या रखा है, तेरा ही नाम छुपा रखा है, तेरा ही नाम छुपा।
ಏನಿಲ್ಲ ನನ್ನ ನಿನ್ನ ನಡುವೆ, ಏನಿಲ್ಲ ಏನಿಲ್ಲ, ಸುಳ್ಳುಗಳೆಲ್ಲ ಸುಳ್ಳಲ್ಲ, ನಿಜವೇ ಅನ್ನೋದು ನಿಜ ಅಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ ಏನಿಲ್ಲ ಏನಿಲ್ಲ.
ನನಗ್ ಗೊತ್ತಾವ್ ದೋಸ್ತ, ನಿನ್ನ ನನ್ನ ನಡುವೆ ಏನಿಲ್ಲ ಅನ್ನೋದು ನನಗ್ ಗೊತ್ತಾಗೈತಿ. ಆದ್ರ ನೀ ಏನಾರ ತಾಳಿ ಕಟ್ಟಾಕ ಬಂದ್ರ ಯಾಕ
ಏ ಹುಡುಗಿ, ಹಂಗ ಅನ್ನಕ್ ಹೋಗ್ಬೇಡ. ಇದು ಜನರಿಗೆ ತೋರ್ಸಂತದಲ್ಲ. ಬೇಕಾರ ಆ ಕಡೆ ಕೇಳಿದ್ರ ಅದಕ್ಕೆಲ್ಲರ ಮುಂದ
ನೀನು ತಾಳಿ ಕಟ್ಟಕ್ ಏನಾರ ಬಂದಿ ಅಂದ್ರ ನಮ್ಮಪ್ಪ ಸುಮ್ಮನೆ ಬಿಡ್ತಾನ?
ಹ್ಮ್ ನಾನಂದ್ರ ಏನಂತ ತಿಳಿದಾನ ಆ ನಿಮ್ಮ ಅಪ್ಪ?
ಏನ ಏನ ಗಾಡಿ ಹೊಡಿಯೋದು ಬಿಟ್ಟು ಮಡಿಗೆ ನೀರ್ ಹಾಸಾಕ ನೀ ಏನಾರ ಬಂದಿ ಅಂದ್ರ ನೀನು ಹುಟ್ಟಿಯಲ್ಲ ಈ ಪ್ಯಾಂಟ್ ಇದನ್ನ ಬಿಚ್ಚಿ ನುಚ್ಚು ಕುಟ್ಟಕಸ್ತಾನ ನೋಡು.
ಪುಟನತ್ ಬಾ, ಇಬ್ರಾರು ಸೇರಿ ಬೆಳಕರಿ ಮಟ.
ಕೆಂಚು ಕೆಂಚು, ಪುಚ್ಚು ಬಂದ ಹುಡುಗಿನ ಪುಚ್ಚು ಬಂದ ಹುಡುಗಿನ ಮುಚ್ಕೊಂಡ್ಕೊಂಡಿರ್ತಾನ ನಿಮ್ಮ ಅಪ್ಪ. ಹುಚ್ಚಿ ಹಳೆ ಹುಚ್ಚಿ, ಸುಮ್ಮನ ನೀ ನನ್ನ ಮೆಚ್ಗಳ, ನೀ ನನ್ನ ಮೆಚ್ಕ.
ಲೇ. ಲೇ, ಮತ್ ನನ್ನ ಕೆಲ್ಸಕ್ಕೆ ಅಡ್ಡ ಬಂದಿಯೇನು ದಡ್ಡನ ಮಗನ?
ಏ ಕುಳ್ಳ ನನ್ನ ಮಗನ, ಲಾರಿ ಮಾಲಕನ ಮ್ಯಾಲ ಕಳಿಸಿ, ಟ್ಯಾಕ್ಟ್ರಿ ಮಾಲಕನ ಹಳ್ಳ ಕಳಿಸಿ, ಈಗ ಜೋಳ ಬೆಳೆಸಿ ತಿನ್ನಾಕ ಈ ವೇಷ ಬದಲಿಸಿ ನಿಂತು, ಈಗ ನನ್ನಿಂದ ಇವ್ನ ಅಗಲಿಸಿ ನಿಂತು ನಿಂಬಿಕಾಯಿ ಹೋಗೈತಿ ಯಾ ಮಗನ.
ಮೇಲ್ ತಗ ತಾಳಿನ ಕಟ್ಟಿಸ್ತಾನೆ ಇನ್ನ ಬೇಕೇನ್?
ಏಯ್ ದಾರಿ ಬಿಡ್ರಿ, ನೀವೇನಾರ ಹಿಂಗ ಮಾತಾಡ್ಕೊಂತ ನಿಂತ್ರಿ ಅಂದ್ರ ನಮ್ಮಪ್ಪ ಅದನಲ್ಲ ತಿರುಪತಿ ಎಡವಟ್ಟಿ ನಿಮ್ಮಿಬ್ರಿಗೂ ಒದ್ಯಾಕ ಬರ್ತಾನ.
ಹಾ. ಹಾ.
ಬರ್ಲವ ಕಡಿವಿನ ತಟ್ಟಿ, ನಾನೀಗ ಹೇಳ್ತೇನೆ ನಿನ್ನ ಮುಟ್ಟಿ, ಈಗ ನಿನ್ನ ಕಳ್ಳನ ಮ್ಯಾಗ ಮನಸ್ಸಿಟ್ಟಿ, ಇದನ್ನ ಬಿಡಲಿಕ್ಕೆ ತಿಂತೇನಿ ನಿನ್ನ ರೂಪ ಕಟ್ಟಿ.
ಬರ್ಲಿ.
ಹೌದೇನು ಕುಳ್ಳ, ಆಯ್ತಾ ನಿನ್ನ ಎದೆಗಟ್ಟಿ ನನ್ನ ಮುಟ್ಟಿ ಹೇಳೋಷ್ಟು ತಾಕತ್ತೈತನ?
ಹಂಗ ಸಿಟ್ಟು ಕೇಳ್ಬೇಡ ಪುಟ್ಟಿ.
ಕೆಂಚು ರಮ್ಸ್ಕೊಂತ ರಮ್ಸ್ಕೊಂತ ಒಳಗ್ ಬರ್ತಾನ ಈ ಕರಿ ಜಿಟ್ಟಿ.
ಕೆಂಚು ಕೆಂಚು, ಅವನ ಮಾತು ನಂಬೇಡ, ನನಗೊಂದು ಮಾಡ್ನಡಿ ಬಿಸಿ ರೊಟ್ಟಿ.
ಆ ಈಗ ನನಗ ಅವ ಟೈಮ್ ಇಲ್ಲ, ನೀವಿಬ್ರು ಹೊತ್ತು ಮಾಡಬೇಡ್ರಿ ನನ್ನ ಮುಟ್ಟಿ, ನಾನಾಗಿನ ಬಾಳ ತುಟ್ಟಿ.
ಕೆಂ ಕೆಂಚು, ನೀ ಹಿಂಗ್ ಹೋದ್ರ ನಮ್ ಲಗ್ನ ಯಾವಾಗವ?
ಕೆಂಚು ಕೆಂಚು,
ಏ ಅವನು
ಏನ?
ನನ್ನ ನಿನ್ನ ಲಗ್ನ ಯಾವಾಗ ಅಂತೀನಿ, ನನ್ನ ನಿನ್ನ ಲಗ್ನ ಯಾವಾಗ ಅಂತೀನಿ.
ನುಲಿ ಬೇಡಲೇ, ನಮಗೆ ನುಲಿಯೋದಂದ್ರ ಆಗಲ್ಲ. ಮನಸ್ ಮನಸ್ ಕೂಡ್ದಾಗ ನಿಂದನವ ಇದು.
ಏ ನಿನ್ನವನ, ಅವನ್ ಏನ್ ಕೇಳಲ್ಲ, ನೀ ಏನ್ ಕೇಳಾಕತ್ತೀರಿ? ನನ್ನ ನಿನ್ನ ಮದ್ವಿ ಯಾವಾಗ ಅಂದ ಮತ್ತೆ ನೀ ಕೇಳಾಗಲ್ಲ.
ನಾ ಫಸ್ಟಿಗೆ ಕೇಳಿದೆ ನನ್ನ ಲಗ್ನ ಯಾವಾಗ ಅಂತ.
ಫಸ್ಟಿಗೆ ಅದ ನಮ್ಮಿಬ್ರು ಮನಸ್ಸು ಕೂಡಿದಾಗ.
ಹಾ,
ಮನಸ್ ಮನಸ್ ಕೂಡೋದ್ರೊಳಗನ ಬೆಳಕದ್ರೊಳಗ ಯಾಕ್ರ ಕೂಡ್ತು ಅಂದ್ರ ಹಿಂಗ ಕೂಡ್ತತಿ. ಈಗ ನಮ್ಮಿಬ್ರನ್ನ ತಬ್ಕೊಂಡ ಒಂದ್ ಇದ ಹುರುಪ್ನ ಒಗದ್ ಬಿಡಿಸ್ತಾ ಹಂಗ.
ಯಾಕ್ ಬೇಡ ಅಂತಾರ, ಶುರು ಮಾಡ್ಕೊ ಮತ್ತ.
ಹಣ ಹಾಕದಾಕ್ತೀಯ, ಹುರು ಪೆತ್ತು ಕುಣ್ಯಾಗ ಹಾಕ ಬೆಳಕರ್ದ.
ಏ ಮಗಳ ಕೆಂಚವ್ವ,
ಮನಿ ಮನಿ ಮುರ್ಕ
ಕೆಂಚು, ಏ ನನ್ನ ಮಗಳ ಕೆಂಚು, ಏನಿದು ಮಿಂಚು ಸಿಡ್ಲು ಬಿರುಗಾಳಿ ಬೀಸಿದಂಗ್ ಬೀಸಿ ಕೆಂದೂರಾಡಿ ಏನು ಕಾಲಿನಂಗಾಗತ್ತಲ್ಲ ನನ್ನ ಕಣ್ಣಿಗೆ ಮಗಳ.
ಕೇಳ ಬರ್ಸಲಿ.
ಇಲ್ಲೇ ಅದಿನೋ ಯಪ್ಪ, ಎಲ್ಲಿ ಹೋಗಿಲ್ಲ ನಾನು.
ಹಾ, ಅದಕ್ಕ ಅಂತೀನವ ನಾನು.
ಹಾ, ಮತ್ತ
ಹಿಂದಿನ ಹಿರಿಯರು ಒಂದು ಗಾದಿ ಮಾತು ಹೇಳ್ತಿದ್ರಂತ, ಈ ಆಷಾಢ ಮಾಸದ ಗಾಳಿ ಬೀಸಿ ಬೀಸಿ ಬಡಿವಾಗ ಹಾಳಾದ ಈ ಹೆಣ್ಣ ಜನ್ಮ ಆಗಿ ಹುಟ್ಟಬಾರ್ದು ಅಂತದ್ರಂತ. ಹಂಗಾಗೆ ನನ್ನ ಬಾಳೆವು ನಿನ್ನ ಹುಡ್ಸಿ.
ಏ ಸೌಕರ, ಏಸಿ ಜನ್ಮ ಹೆಣ್ಣು ಹುಟ್ಟಬಾರ್ದು ಹುಟ್ಟಬಾರ್ದು ಅಂತ ನೀ ಅಂದ್ರ ನಮ್ಮಂತಾರ ಎಲ್ಲಿ ಹೋಗ್ಬೇಕಪ್ಪ? ನೀನ್ ಒಂದ್ ನಾಲ್ಕು ಹೆಣ್ಣು ನಿನಗೆ ಹುಟ್ಟಿದ್ರ ನಮ್ಮಂತ ಯುವಕ್ರ ನಿಮ್ಮ ಮನೆ ಬಂದು ಸಂಬಳ ಇರ್ತಾವಪ್ಪ. ನೀವೇನ್ ಮಕ್ಕಳು ಕೊಡ್ತೇವೆ ಕೊಡ್ತೇವೆ ಏನ್ ಮಾವ ಮಾವ ಅಂತವೆ, ನಮ್ಮನ್ ಮರ ಹತ್ತಿಸ್ತೀರ ಮರ ಇಳಿಸ್ತೀರ ಗೊತ್ತಾಗಲ್ದು. ಸ್ವಲ್ಪ ಇದು ನಿಮಗೆ ನೋಡಕ್ ಆಗಿದ್ರ ಸಾವ್ಕಾರ, ಸ್ವಲ್ಪ ಹಂಗಾದ್ರ ಕಣ್ಣು ಮುಚ್ಚಾರ ಸಾವ್ಕಾರ.
ಹಾ ಮಾವ, ಅಂದ್ರ ನಿಮ್ ಕಣ್ಣಾಗ ಮಣ್ಣು ಬೀಳೋದಿಲ್ಲ.
ಮಣ್ಣ ಬೆಳದಲ್ಲ
ನಿಮ್ಮ ಪಾದಿಲ್ಯಾಕಪ್ಪ ಕಳ್ಳನ ಮಕ್ಕಳ,
ನಿಮ್ಮ ಪಾದಿಲ್ಯಾಕಪ್ಪ ಕಳ್ಳ ಮಕ್ಳ.
ನನ್ನ ಪಾದ ಕೇಳ್ತೀರಲ್ಲಪ್ಪ ಕಟುವಾಕಿ ನನ್ನ ಮಕ್ಕಳ. ನಾನೇ ಹತ್ತು ಅವತಾರದ ಹರಿ, ಬುದ್ಧಿಯಲ್ಲಿ ನೆನರಿ ಏನ ಬಾಣದಾಗ ನಮ್ಮ ಅಪ್ಪ ನಾನು ನೋಡಿದ್ದಂಗ ಅದರ ಕರ್ರ.
ಹಾ.
ಯಪ್ಪ.
ಸಿಂಹ ಗರ್ಜನೆಯಲ್ಲಿ ಅದರ ಮರಿ. ನನ್ನ ಮಗಳ ಹಂಗಿಳಿಸದ ಪಸದ ಮಾಡಿದ್ರು ತಗದಗ ಹೆಚ್ಚು ತೆಗಿಲಲ್ಲ ಕಂಡ ಹಳೆ ಮಂಕನ ಮಕ್ಕಳ.
ನಾ ಮಾಡಿಲ್ಲ ಮಾವ, ನಾ ಮಾಡಿಲ್ಲ ಮಾವ.
ಸಿಂಹ ಗರ್ಜನೆಯಲ್ಲಿ ಅದರ ಮರಿ. ಆ? ನನ್ನ ಕರಿಕೋಟಿನ ಒಳಗೆ ಸದಾ ನೇತಾಡೋದು ಕಬ್ಬಿಣದ ಬರಿ. ಲೇ ಹಲ್ಕ ನನ್ನ ಮಕ್ಕಳ, ನೀವಿಬ್ರು ಸೇರಿ ನಿಮ್ ಮನಿ ಹಳೆ ಕಾಟದಾಗ ಎರಡು ತಗಡಿ ಮರಿ ತಗೊಂಬಂದಿರಿ, ಒಂದು ಗಂಡು ಒಂದು ಹೆಣ್ಣು. ಅದನ್ ತಂದು ನನ್ನ ಮಗಳು ಜಂಪರ್ದಾಗ ಬಿಟ್ಟಿರ್ಲ, ಏನು ತಗೊಂಡು ಹೊಡಿಬೇಕಲ್ಲ ನಿಮ್ಗೆ.
ಏನು ಬಿಟ್ಟಿಲ್ರಿ ನಿಮ್ ಮಗಳ ಜಂಪರ್ದಾಗ ನಾವು.
ಮತ್ತ ಯಾಕೆ ಯಾಕೆ ಮಾಡ್ತಾಳ ನುಲ್ಕೋ ಅಂತ ನುಲ್ಕೋ ಅಂತ ಹೇಳುವ ಹೇಳ.
ಏ ಯಪ್ಪ, ಏನ್ ಮಾತಾಡ್ತೀಯ ನಿನ್ನವನ? ಏನದು ನೀ ಅಂದಿದ್ದು?
ಅಲ್ಲ ಮಗಳ, ಅವ್ರು ನಿನ್ ಜಂಪರ್ದಾಗ ತಗಡಿ ಮರಿ ಬಿಟ್ಟಾರ ಇಲ್ಲ?
ಹಾ.
ಕರೆ ಹೇಳ.
ಬಿಟ್ಟಿಲ್ಲಪ್ಪ ಏನ.
ಅವ್ರು
ಆ?
ಬಿಡ್ಬೇಕು ಅಂತ ಮಾಡಿದ್ರು.
ಬಿಡೋದಾಗದು ಇಲ್ಲ.
ಹಾ.
ಯಾಕಂದ್ರೆ ನನ್ನ ಮಗಳು ಬಿಡಕ್ ಬಂದ್ರೆ ನಿಮ್ಮ ಚೊಣ್ಣ ಚಡ್ಡಿ ಗೋವಿಂದ ಗೋವಿಂದ.
ನಮ್ಮ ಬಿಗಿ ಅದಾವಪ್ಪ, ಅವ್ರವ್ ಬಿಗಿ ಅದಾವಲ್ಲ.
ಮಗಳ, ಈ ಹಲಕ ನನ್ನ ಮಕ್ಕಳ ಮಾತು ಕೇಳ್ಕಂತ ಇಲ್ಲೇ ನಿಂತ್ರ ಈ ನನ್ನ ಮಕ್ಕಳು ನಮ್ಮ ಬಾಯಿಗೆ ಹಾಕ್ತಾರ ತುಪ್ಪ.
ನಿಂದ್ರ.
ಅದಕ್ಕ ನಾವ್ ಆಗೋಣ ಇಲ್ಲಿಂದ ಬೇಗ ಗಪ್ಪ. ಅವು
ಯಪ್ಪ.
ಏ ಕುಳ್ಳ, ಹೋಗಲ್ ಬಾರ್ಲಿ, ಎಲ್ಲಿ ಹೊಕ್ಕಾನ?
ಲೇ
ಐದೂವರೆಗೆ ಅವ್ನ ಹೆಂಗ ಮನೆ ಹೊಕ್ಕಾನ. ಆಧಾರ್ ಕಾರ್ಡ್ ಗಿಡ ಮತ್ತು ಬಸ್ಸಿನ ಎರಡು ಗಾಲಿ ಹೊಚ್ಚಿ ನೀನ್ ಮೇಸ್ತ್ರಿ, ನಾನ್ ಡ್ರೈವರ್, ಇಬ್ಳಾರ ಕರ್ಕಂದ ಸುಬ್ರಹ್ಮಣ್ಯಕ್ಕೆ ಹೋಗಿ ತಾಳಿ ಕಟ್ಟಿ ಬಿಡೋಣ.
ಲೇ ಕಳ್ಳ, ಅಂದ್ರ ನಮ್ಮ ಮಾವ ಹೇಳಿದ್ದು ಅಷ್ಟು ಖರೇವ ಸುಳ್ಳಲೇ?
ಕರೆ ಒಬ್ಬ ತಮ್ಮ, ಅವನ ಮಾತ್ ಕೇಳಿ ನೀನ್ ಹಾಕ್ಸ್ಕೋಬೇಡ ಮಳ್ಳ, ಅವನ ಮಗಳಿಗೆ ಹೊಡೆಯೋಣ ಒಂದ್ ಸಿಳ್ಳ.
ನಡಿ ಇದ ಮತ್ ಹುರುಪ್ನ್ಯಾಗ.
ನಮ್ ಗೌಡ್ರು ಬಂದು ಆ ಲಕ್ಷ್ಮಣ್ ಕೊಲೆ ಮಾಡಿದಕ್ಕೊಂದು ಪಾರ್ಟಿ ಕೊಡ್ತೇನೆ ಅಂದ, ಅದ್ನೂ ಕೊಟ್ಟಲ್ಲ. ಅದೇನೋ ಸುಗರ್ ಫ್ಯಾಕ್ಟ್ರಿ ಕಟ್ತಾನೆ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಗಂಟಕ್ಕೆ ಮಂದಿ ಇಲ್ಲಿ ಕಟ್ಟಾಕತ್ತಾನ, ಅದ್ನೂ ಕೊಟ್ಟಲ್ಲ. ಲೇ ಶೆಟ್ಟಿ, ನೀ ಅಲ್ಲಿ ಹೋಗಿ ರೆಡಿ ಮಾಡು, ನಾ ಬಂದೆ ಪಾರ್ಟಿ ಕೊಡ್ತಾನೆ ಎಣ್ಣಿದು ಎಲ್ಲದ್ನು ಅಂದ. ಇನ್ನು ಸುದ್ದೆ ಇಲ್ಲ ಕಾರಣ ಮಕ್ಕಳದು. ಬರಂಗಿದ್ರ.
ದೌಡ್ ಬರ್ರಿ ತಮ್ಮ, ನಮಗೆ ನಿದ್ದಿಗಟ್ ನಿದ್ದಿಗಟ್ ಶನಿವಾರದಿಂದ ಬುದ್ಧಿ ಭ್ರಮಣೆ ಆಗ್ಬಿಟ್ಟೈತಿ. ದೌಡ್ ಬಂದ್ ದೌಡ್ ಕುಡ್ದು ನಾವು ಚದರ ಹೊತ್ಕೊಂಡು ಮಕ್ಕಳು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರು ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ.
ಆಕಿಗೆ ಹೆಂಗ್ ಮಾರಿ ತೋರ್ ಅಲ್ಲ, ಆಕಿಗೆ ಹೆಂಗ್ ಮಾರಿ ತೋರ್ಸ್ಲಿ, ಆಕಿ ಜೊತೆಗೆ ಹೆಂಗ್ ಕುಣಿಲಿ? ಪಡಿಬಾಡ್ಲಪ್ಪ ನಮ್ಮ ಜನ್ಮ ಅನ್ನೋ.